ಕೆರೆಯ ಪುನಶ್ಚೇತನ ಕಾರ್ಯಕ್ರಮ ಬಗ್ಗೆ ಹೇಳ್ಬೇಕಂತಂದ್ರೆ, ಶ್ರೀಗಳ ಜೊತೆ, ಹೆಗಡೆ ಅವರ ಜೊತೆ, ಶ್ರೀಗಳ ಜೊತೆ ಇರ್ಬೇಕಾದಂತ ಸಂದರ್ಭದಲ್ಲಿ ಶ್ರೀಗಳು ಹೇಳಿದಂತ ಒಂದು ಮಾತೇನಂತಂದ್ರೆ, ಅಪ್ಪ ನಮ್ದಿರ್ತಕ್ಕಂಥ ಉದ್ದೇಶ ಒಂದೇನೆ, ಮಳೆ ಜೋರಾಗಿ ಹೊಡೆದಾಗ ನೀರ್ ಹರ್ಕೊಂಡು ಹೋಗಂತದ್ದು ಸಹಜ. ವೇಗವಾಗಿ ಹರ್ಕೊಂಡು ಹೋಗಂತ ನೀರ್ನ ವೇಗನ ಕಡಿಮೆ ಮಾಡೋಂಥದ್ದು, ಕಡಿಮೆ ವೇಗದಲ್ಲಿ ಹರಿತಾ ಇರ್ತಕ್ಕಂಥ ನೀರ್ನ ತಡೆಯಂತ ಪ್ರಯತ್ನ, ತಡೆದಂತ ನಿಂತಿರಂತ ನೀರ್ನ ಭೂಮಿಗೆ ಇಂಗಿಸಂತ ಪ್ರಯತ್ನ, ಇವನ್ನ ನಾವು ಮಾಡಿದ್ರೆ ಏನು ಮಳೆಗಾಲದಲ್ಲಾಗಂತ ಮಳೆನ ಅಂತರ್ಜಲ ವೃದ್ಧಿ ನಾವು ಮಾಡ್ಬೋದು. ಇಲ್ಲದೆ ಇದ್ರೆ ಮಳೆ ಬರ್ತದೆ, ಮಳೆ ಹೊಡಿತದೆ, ಹೋಗ್ತದೆ, ಇಲ್ಲಿ ಅಂತರ್ಜಲಕ್ಕೆ ಭೂಮಿ ನೀರು ಇಂಗಲ, ಈರ್ಸ್ಕೊಳ್ಳಲ್ಲ ಭೂಮಿನಂತ ಒಂದು ನಿಟ್ಟಿನಲ್ಲಿ ವೇಗವಾಗಿ ಹರಿತಿರಂತ ನೀರ್ನ ವೇಗನ ಕಟ್ ಮಾಡ್ಬೇಕು, ಸ್ಲೋ ಆಗಿ ಹರಿತಾ ಇರ್ತಕ್ಕಂಥ ನೀರ್ನ ನಿಲ್ಲಂಗ್ ಮಾಡ್ಬೇಕು, ನಿಂತ ನೀರ್ನ ಭೂಮಿಗೆ ಹಿಂಗಂಗ್ ಮಾಡ್ಬೇಕು. ಈ ಕೆಲಸನ ಮಾಡ್ಬೇಕು ಅಂತ ಒಂದು ನಿಟ್ಟಿನಲ್ಲಿ ಇವತ್ತೇನ್ ಕಾರ್ಯಕ್ರಮನ ಮಾಡ್ಕೊಂಡ್ ಬರ್ತಾ ಇದಾರೆ. ನಿಜವಾಗ್ಲೂ ಕೂಡ ಇವತ್ತು ನಮ್ ಭಾಗಗಳಲ್ಲಿ ಹೊಸಕೋಟೆ ತಾಲೂಕು ಆಗಿರ್ಬೋದು, ದೇವನಹಳ್ಳಿ ಆಗಿರ್ಬೋದು, ದೊಡ್ಡಬಳ್ಳಾಪುರ ಆಗಿರ್ಬೋದು, ನೆಲಮಂಗಲ ಆಗಿರ್ಬೋದು, ಅತ್ಯಂತ ಪ್ರಸ್ತುತವಾದಂತ ಒಂದು ಕಾಮಗಾರಿ, ಒಂದು ಕೆಲಸ. ಒಂದು ಅಂಕಿಅಂಶ ಮೊನ್ನೆ ನಾನು ಹೊಸಕೋಟೆ.